ಅವನ್ನು ಅಂಶ ಮತ್ತೆ ಛೇದಕ್ಕೆ ಗುಣಾಕಾರ ಮಾಡಿದಾಗ ಇಲ್ಲಿ ನಮಗೆ 25 ಐದ್ಲೆ 75, 15 ಐದ್ಲೆ. ಹಲೋ ಎವ್ರಿವನ್, 56ನೇ ಪ್ರಶ್ನೆಯನ್ನ ನೋಡೋಣ. 15 ಸೆಂಟಿಮೀಟರ್ ಸಂಗಮ ದೂರವನ್ನು ಹೊಂದಿರುವ ನಿಮ್ನ ದರ್ಪಣದ ಮುಂದೆ 25 ಸೆಂಟಿಮೀಟರ್ ದೂರದಲ್ಲಿ ವಸ್ತುವನ್ನು ಇರಿಸಿದೆ. ಸ್ಪಷ್ಟ ಪ್ರತಿಬಿಂಬವನ್ನು ಪಡೆಯಲು ಪರದೆಯನ್ನು ದರ್ಪಣದಿಂದ ಎಷ್ಟು ದೂರದಲ್ಲಿ ಇರಿಸಬೇಕು? ಸೊ ಇಲ್ಲಿ ನಮಗೆ ಸಂಗಮ ದೂರವನ್ನ ಕೊಟ್ಟಿದ್ದಾರೆ, ಅಂದ್ರೆ ಎಫ್ ಬೆಲೆಯನ್ನ ಕೊಟ್ಟಿದ್ದಾರೆ. ಹಾಗೆ ನಿಮ್ನ ದರ್ಪಣದ ಮುಂದೆ 25 ಸೆಂಟಿಮೀಟರ್ ದೂರದಲ್ಲಿ ವಸ್ತುವನ್ನ ಇರಿಸಿದೆ. ಸೊ ಇದು ಯು ಬೆಲೆ ಆಯ್ತು, 25 ಸೆಂಟಿಮೀಟರ್ ಅನ್ನೋದು ಯು ಬೆಲೆ ಆಯ್ತು. ಸೊ ಕೇಳಿರೋದು ವಿ ಎಷ್ಟು ಅನ್ನೋದು. ಸೊ ನಾವಿಲ್ಲಿ ಬಳಸುವಂತಹ ಸೂತ್ರ ಅಂತ ಅಂದ್ರೆ ದರ್ಪಣ ಆಗಿರೋದ್ರಿಂದ 1 by V plus 1 by U ಸಮ 1 ಬೈ ಎಫ್ ಸೂತ್ರವನ್ನ ಬಳಸಿ ಇಲ್ಲಿಂದ ನಾವು ವಿಗೆ ಈ ಸೂತ್ರವನ್ನ ಬರ್ಕೊಂಡ್ರೆ ಅಂದ್ರೆ 1 ಬೈ ವಿ ಸಮ 1 by F minus 1 by U ಅಂತ ಆಗತ್ತೆ. ಸೊ ಇಲ್ಲಿ ಬೆಲೆಗಳನ್ನ ಆದೇಶಿಸಿದ್ರೆ ಇಲ್ಲಿ ಎಫ್ ಮತ್ತೆ ಯು ಅನ್ನ ನಾವು ಮೈನಸ್ ಅಂತ ತಗೊಳ್ತೀವಿ. ಯಾಕೆ ಅಂದ್ರೆ ಎಲ್ಲ ಮೈನಸ್ ಎಕ್ಸ್ ಅಕ್ಷದ ಕಡೆಗೆ ಇರೋದ್ರಿಂದ ಮೈನಸ್ ಚಿಹ್ನೆಯನ್ನ ನಾವು ತಗೊಳ್ಬೇಕು. So 1 by F minus 1 by U ಏನಾಗುತ್ತೆ? 1 by minus 15 minus 1 by minus 25 ಅಂತ ಆಗುತ್ತೆ. ಇಲ್ಲಿ ಮೈನಸ್ ಮೈನಸ್ ಗುಣಾಕಾರ ಆಗಿ ಮೈನಸ್ 1 ಬೈ 15 ಪ್ಲಸ್ 1 ಬೈ 25 ಅಂತ ಆಗತ್ತೆ. ಇದನ್ನ ನಾವು 1 ಬೈ 25 ಮೈನಸ್ 1 ಬೈ 15 ಅಂತ ಬರ್ಕೋಬಹುದು. ಈಗ ಇದರ ಲಸ ಅವನ್ನ ತಗೊಂಡಾಗ ಲಸ ಅ 75 ಅಂತ ಬರುತ್ತೆ. ಅದನ್ನ ಅಂಶ ಮತ್ತೆ ಛೇದಕ್ಕೆ ಗುಣಾಕಾರ ಮಾಡಿದಾಗ 15 ಐದ್ಲೆ 75, ಸೊ ಮೈನಸ್ 5, ಇಲ್ಲಿಂದ ನಮ್ಗೆ ಮೈನಸ್ 5 ಅಂತ ಸಿಕ್ಕಿದ್ರೆ 25 ಮೂರ್ಲೆ 75, ಸೊ ಪ್ಲಸ್ 3 ಅಂತ ಸಿಗತ್ತೆ. ಸೊ ಮೈನಸ್ 5 ಪ್ಲಸ್ 3 ಅಂದ್ರೆ ಮೈನಸ್ 2, ಮೈನಸ್ 2 ಡಿವೈಡೆಡ್ ಬೈ 75 1 by V ಬೆಲೆ ಆಗಿದೆ. ಸೊ ನಾವಿದನ್ನ ವಿ ಬೇಕು ಅಂತ ಅಂದ್ರೆ ನಮ್ಗೇನಾಗತ್ತೆ? 75 ಬೈ ಮೈನಸ್ 2 ಅಂತ ಆಗತ್ತೆ. ಇಲ್ಲಿಂದ ನಾವು ಭಾಗಾಕಾರವನ್ನ ಮಾಡಿದಾಗ 75ನ್ನ 2ರಿಂದ ಭಾಗಿಸಿದಾಗ 37.5 ಸೆಂಟಿಮೀಟರ್ ಅಂತ ಸಿಗತ್ತೆ. ಹಾಗಾಗಿ ನಾವೇನಂತ ಅರ್ಥ ಮಾಡ್ಕೊಳ್ಬಹುದು? ಪರದೆಯನ್ನ ನಿಮ್ನ ದರ್ಪಣದಿಂದ 37.5 ಸೆಂಟಿಮೀಟರ್ ದೂರದಲ್ಲಿ ಇರಿಸಬೇಕು ಅನ್ನೋದು ಅರ್ಥ ಆಗತ್ತೆ.